ಹಾಯ್, ಎಲ್ರಿಗೂ ನಮಸ್ತೆ. Welcome back to my YouTube channel. ನಾನು ನಿಮ್ಮ ಆಶಾ ನವೀನ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊನ್ನೆ ವಿಡಿಯೋ ಮಾಡಿದ್ದೆ, ಖಾರದ ಪುಡಿ ಎಲ್ಲ ಖಾಲಿಯಾಗಿ ಹೋಗಿದೆ, ಮಾಡಿಸ್ಬೇಕು. ಅದಕ್ಕೆ ಎಲ್ಲ ಸಾಮಾನೆಲ್ಲ ತೊಗೊಬಂದಿದ್ದೀನಿ, ಧನಿಯಾ, ಮೆಣಸಿನ್ಕಾಯಿ ಅಂತ ಎಲ್ಲ ಹೇಳಿ ವಿಡಿಯೋ ಮಾಡಿದ್ದೆ. ಅದನ್ನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಹಾಂ, ಮಿಸ್ ಮಾಡದೆ ಹೋಗಿ ನೋಡಿ. ಇವಾಗ ಖಾರದ ಪುಡಿನ ಮಾಡಿಸ್ಕೊಬರೋಕ್ಕೆ ಹೋಗಿದ್ದೀವಿ, ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದ ಎಲ್ಲ ರೆಡಿ ಮಾಡಿದ್ವಿ, ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಮಾಡಿಬಿಟ್ಟು ಆಮೇಲೆ ನಿಮ್ಮನ್ನ welcome ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹಳೆ ವ್ಯೂವರ್ಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back. ಹಾಂ, ಬಂದೆ. ಇವಾಗ ಹೊರಡೋಣ, ಟೈಮ್ ಆಗೋಗಿದೆ. ಯಾಕೆಂದರೆ ಮಧ್ಯಾಹ್ನ ಮಾಡಿಸೋಣ ಅಂತ ಹೇಳಿದ್ರೆ, ಒಂದೆರಡು ಗಂಟೆ 3 ಗಂಟೆಗೆ ಮಾಡಿಸೋಣ ಅಂತ ಹೇಳಿದ್ರೆ ಬಿಸಿಲಾಗ್ಬಿಡುತ್ತೆ, ಸಾರಿ, ಮಳೆ ಬಂದ್ಬಿಡುತ್ತೆ. ಈಗ ಸ್ವಲ್ಪ ಬಿಸಿಲಿದೆ, ಅದಕ್ಕೆ ಸ್ವಲ್ಪ ಬಿಸಿಲಿರುವಾಗಲೇ ಮಾಡಿಸ್ಕೊಂಬಂದ್ಬಿಡೋಣ. ಮಳೆ ಬಂದರೆ ನೆಂದ್ಬಿಡುತ್ತೆ, ಆಮೇಲೆ ಮೆತ್ತೆ ಮೆತ್ತೆ ಆಗುತ್ತೆ, ಉಡಿಯೆಲ್ಲ ಚೆನ್ನಾಗಾಗಲ್ಲ ಅಂತ ಬಿಸಿಲಿರುವಾಗಲೇ ಮಾಡಿಸೋಣ ಅಂತ ಮಾಡಿಸ್ಕೊಬರೋಕ್ಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ಜ್ಯೋತಿ ಇಬ್ಬರು ಕೂಡ ಹೋಗ್ತಾ ಇದ್ದೀವಿ. ಈಗ ಹೋಗೋಣ, ಬೇಗ ಟೈಮ್ ಆಗಿದೆ.
ಹಾಗೆ ಮೇಲೆ ಬಿಸಿಲಲ್ಲಿ ಸ್ವಲ್ಪ ಎಲ್ಲನೂ ಒಣಗಾಕಿದ್ವಿ. ಜ್ಯೋತಿ ಇನ್ನು ಮಳೆ ಆಗಿಬಿಡುತ್ತೆ ಮಧ್ಯಾಹ್ನ ಬಂದರೆ, ಈಗ ಬಿಸಿಲಿದೆ ಎಲ್ಲನೂ ಬಿಡಿಸ್ಕೊಬಿಡೋಣ ಕೊಡು ಅಂತ ಹೇಳಿ ಅವಳು ಸಂಬಾರ ಎಲ್ಲ ಮಾಡಿಕೊಡ್ತೀನಿ, ನಂಗೆ ಅಷ್ಟಾಗಿ ಮಾಡೋಕ್ಕೆ ಬರಲ್ಲ, ಹಾಗಾಗಿ ನಾನೇ ಮಾಡಿಕೊಡ್ತೀನಿ ಕೊಡು ಅಂತ ಹೇಳಿ ಮಾಡಿಕೊಟ್ಲು. ನಾನು ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಂಡು ಹಾಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಕಡಲೆಕಾಳು ಎಲ್ಲ ಹುರ್ಕೊಂಡು ಇಟ್ಕೋಬೇಕು. ಧನಿಯಾ ಎಲ್ಲ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಘಮ ಘಮ ಅಂತ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳಿ ಅವಳು ನಾನೇ ಹುರ್ಕೊಡ್ತೀನಿ ಕೊಡು ಅಂತ ಹೇಳಿ ಕಡಲೆಕಾಳೆಲ್ಲ ಹುರ್ಕೊಡ್ತಾಯಿದ್ಲು. ನಾನು ಇನ್ನೇನು ಎಲ್ಲ ಕೆಲಸ ಇರುತ್ತಲ್ವಾ ಅಂತ ಹೇಳಿ ಅಡುಗೆ ಮಾಡಿಟ್ಬಿಡೋಣ ಅಂತ ಹೇಳಿ ಅಡುಗೆನೂ ಕೂಡ ಮಾಡಿಟ್ಟಿದ್ದೆ.
ಒಣ ತಡ್ನಿಕಾಳು ಮತ್ತು ಹಳಸಿನ ಬಿತ್ತ ಹಾಕಿ ಸಾಂಬಾರನ್ನ ಮಾಡಿದ್ದೆ. ಕಡಲೆಕಾಳೆಲ್ಲ ಚೆನ್ನಾಗಿ ನೀಟಾಗಿ ಅದು ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಅದೆಲ್ಲ ಹುರಿದಾದ್ಮೇಲೆ ಸ್ವಲ್ಪ ಧನ್ಯನೂ ಕೂಡ ಸ್ವಲ್ಪ ಘಮ ಘಮ ಅಂತ ಬರುವಂಗೆ ಹುರ್ಕೋಬೇಕು. ಇದಕ್ಕೆ ಅರಿಶಿನ ಏನು ಮಟನ್ ಸಾಂಬಾರಿಗೆ ಏನು ಜಾಸ್ತಿ ಏನೂ ಹಾಕೋಂಗಿಲ್ಲ, ಸಿಂಪಲ್ಲು. ಧನ್ಯ ಮತ್ತು ಗುಂಡೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ ಮತ್ತು ಕಡಲೆಕಾಳು ಮತ್ತು ಅರಿಶಿನ ಅಷ್ಟೇ, ನಾವಿನ್ನೇನು ಹಾಕಲ್ಲ. ಅಷ್ಟು ಹಾಕಿ ಚೆನ್ನಾಗಿ ಅದನ್ನೆಲ್ಲ ಧನ್ಯನ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಜಾಸ್ತಿನೂ ಕೂಡ ಹುರಿಯೋಕ್ಕೆ ಹೋಗಬಾರ್ದು. ಬಿಸಿ ಮಾಡಿಕೊಂಡು ಹುರ್ಕೋಬೇಕು. ನನಗಂತೂ ಕೆಲಸ ಮಾಡಿ ಸುಸ್ತಾಗಿ ಸಾಕಾದಂಗಾಯಿತು. ನನಗೆ ಖಾರದ ಪುಡಿ ಅದೆಲ್ಲ ಹುರಿತಿದ್ದಂಗೆ ಕೆಮ್ಮು ಸೀನು ಎಲ್ಲ ಸ್ಟಾರ್ಟ್ ಆಗೋಯಿತು. ತುಂಬ ಘಾಟು ಘಾಟು ಅನ್ನಿಸ್ತಾಯಿತ್ತು. ನಾನು ಯಾವಾಗಲೂ ಕೂಡ ಮಾಡಿಲ್ಲ ಖಾರದ ಪುಡಿ, ಹಾಗಾಗಿ ಎಷ್ಟು ಹಾಕಬೇಕು ಏನು ಅಂತ ನನಗೆ ಅಷ್ಟಾಗಿ ಗೊತ್ತಾಗಲಿಲ್ಲ. ಹಾಗಾಗಿ ಅವಳು ನಾನು ಹೇಳ್ಕೊಡ್ತೀನಿ, ಇಬ್ಬರು ಹೋಗಿ ಒಟ್ಟಿಗೆ ಬಿಡಿಸ್ಕೊಬರೋಣ ಅಂತ ಅಂದ್ಲು. ಹಾಗಾಗಿ ಸರಿ ಅಂತ ಇಬ್ಬರು ಹೇಳಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಣಕೊಂಡಿತ್ತು. ನಾವು ಏನಾಗುತ್ತಪ್ಪ ಅಂತ ಅದೊಂದು ಟೆನ್ಷನ್ ಆಗೋಗಿತ್ತು ನನಗೆ, ಏನು ಮಾಡೋದು, ಹೆಂಗಪ್ಪ ಆಗುತ್ತೆ, ಬಿಸಿಲು ಬೇರೆ ಇಲ್ಲ, ಮಳೆ ಮಧ್ಯಾಹ್ನ ಆಯ್ತಿದ್ದಂಗಲೇ ಮಳೆ ಜೊತೆ ಗಾಳಿ, ಬಿಸಿಲು ಗಾಳಿ ಎರಡೂ. ಎಲ್ಲ ಈ ಟೈಮಲ್ಲಿ ಉಡಿ ಚೆನ್ನಾಗಲ್ಲ, ಏನು ಮಾಡಿಸ್ತಾ ಇದೆಯಾ ಉಡಿ ಇವಾಗ ಅಂತ ಅನ್ನೋರು. ನನಗಂತೂ ಅದೇ ಒಂದು ಟೆನ್ಷನ್ ಆಯಿತು, ಹೆಂಗಪ್ಪ ಮಾಡೋದು ಅಂತ. ಹೆಂಗಾದರೂ ಆಗಲಿ ಏನಾದರೂ ಆಗಲಿ ಒಟ್ನಲ್ಲಿ ಸ್ವಲ್ಪನಾದರೂ ಉಡಿ ಮಾಡಿಸ್ಕೋಬೇಕು ಅಂತ ಉಡಿ ಮಾಡಿಸ್ಕೋತಾ ಇದ್ದೀನಿ. ನೋಡಿ, ನಾನು ಆ ಮೆಣಸಿನ್ಕಾಯಿ ಮಾಡ್ತಾಯಿದ್ರೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಸೀನ್ ಬರ್ತಾಯಿದೆ. ಸ್ವಲ್ಪ ಘಾಟು ಆಗಲ್ಲ ನನಗೆ, ಬೇಗ ಕೆಮ್ಮು ಸೀನ್ ಬಂದ್ಬಿಡುತ್ತೆ. ಹಾಗಾಗಿ ಮಕ್ಕಳು ಸ್ವಲ್ಪ ಇದ್ರಲ್ಲ, ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಎಲ್ಲ ತೊಗೊಂಡು ಬರೋದು, ಮೇಲೆ ಒಣಗಾಕಿರೋದೆಲ್ಲ ಕೆಳಗಡೆ ಎತ್ಕೊಬರೋದು, ಆ ಥರ ಎಲ್ಲ ಹೆಲ್ಪ್ ಮಾಡಿಕೊಟ್ರು. ನಾವು ಬೇಗ ಬೇಗನೆ ಎಲ್ಲ ತುಂಬ್ಕೊಂಡು ತೊಗೊಂಡು ಹೋಗ್ತಾಯಿದ್ವಿ, ಯಾಕೆಂದರೆ ಆಲ್ರೆಡಿ ಆವಾಗಲೇ ಮೋಡ ಎಲ್ಲ ಕವರ್ ಆಗ್ತಾಯಿತ್ತು. ಇವತ್ತಂತೂ ಬೇಗನೆ ಮಳೆ ಬಂದ್ಬಿಡ್ಬೋದು ಅಂತ ಹೇಳಿ ನಾವು 1:30ಗೆಲ್ಲ ಮಳೆ ಬರುತ್ತೆ ಅಂತ ಮೆಸೇಜ್ ಇತ್ತು. ಹಾಗಾಗಿ ಅಷ್ಟರಲ್ಲೆಲ್ಲ ಬಿಡಿಸ್ಕೊಂಬಂದ್ಬಿಡೋಣ ಅಂತ ಎಲ್ಲ ಬೇಗ ಬೇಗ ತುಂಬ್ಕೊತಾ ಇದ್ವಿ. ಅದೆಲ್ಲ ಮೆಣಸಿನ್ಕಾಯಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ವಿ, ಧನಿಯಾ ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ವಿ. ಅಲ್ಲಿ ತಗೊಂಡೋದ್ರೆ ಚೆನ್ನಾಗಿ ಅದನ್ನೆಲ್ಲ ಸಪ್ರೇಟಾಗಿ ಒಂದು ಪುಡಿ ಮಾಡಿ ಎರಡೆರಡು ಸಲ ಮೂರು ಮೂರು ಸಲ ಬಿಟ್ಕೊಡ್ತಾರೆ. ಹಾಗಾಗಿ ನಾವು ಇಲ್ಲೇ ಎಲ್ಲನೂ ಒಟ್ಟಿಗೆ ತಗೊಂಡು ಒಟ್ಟಿಗೆ ತುಂಬಿಕೊಂಡು ತಗೊಂಡು ಹೋದ್ವಿ. ಇನ್ನೊಂದು ಏನು ಅಂತ ಹೇಳಿದ್ರೆ, ಬೆಳಿಗ್ಗೆ ಒಣಗಾಕೋಣ ಅಂದರೆ ಮೋಡ ಬಂದ್ಬಿಡ್ತು. ಅದೊಂದು ಟೆನ್ಷನ್ ಆಯಿತು, ಏನಪ್ಪ ಮಾಡೋದು, ಬಿಸಿಲು ಹೊರ್ಟೋಯ್ತಲ್ಲ ಅಂತ. ಸದ್ಯ ಬಿಸಿಲು ಬಂತು, ತಗೊಂಡು ಹೋದ್ವಿ.
ಹೋಗ್ತಾ ಇದ್ದೀವಿ, ಎಲ್ಲನೂ ತಗೊಂಡು ಮಾಡಿಸ್ಕೊಬಂದ್ಬಿಡೋಣ. ಇನ್ನು ಮಳೆ ಆದರೆ ಟೈಮ್ ಆಗಿಬಿಟ್ರೆ ಮೆತ್ತೆ ಮೆತ್ತೆ ಆಗೋಗುತ್ತೆ. ಇನ್ನು ಮಧ್ಯಾಹ್ನ ಅಷ್ಟರೊಳಗೆಲ್ಲ ಮಳೆ ಬಂದ್ಬಿಡುತ್ತಲ್ವ, 2 ಗಂಟೆ 3 ಗಂಟೆ ಅಷ್ಟರೊಳಗೆಲ್ಲ. ಅದಕ್ಕೋಸ್ಕರ ಇವಾಗಲೇ ಮಾಡಿಸ್ಕೊಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ.
ಮಿಲ್ಲಿಗೆ ಹೋದ್ವಿ. ಅವರು ಅಲ್ಲೇ ಎಲ್ಲ ಖಾರದ ಪುಡಿ ಎಲ್ಲ ಒಣಗಾಕೊಂಡು ನೀಟಾಗಿ ಒಂದ್ರಾಡ್ಬೋದು, ಆ ಥರ ಎಲ್ಲ ಪ್ಲೇಟ್ ಕೊಡ್ತಾರೆ. ನಾವು ಅಲ್ಲೇ ಕೂಡ ನೀಟಾಗಿ ಎಲ್ಲ ಒಣಗಿಸ್ಕೊಂಡು ಒಂದ್ರಾಡ್ಕೊಂಡು ಮನೆಗೆ ತಗೊಂಡು ಬಂದ್ವಿ. ಅವಳು ನಾನು ಬಿಡಿಸ್ತೀನಿ ಕೊಡು ಅಂತ ಈಸ್ಕೊಂಡ್ಲು.
ಅಂತೂ ಖಾರದ ಪುಡಿ ಕೆಲಸ ಮುಗೀತು ಫ್ರೆಂಡ್ಸ್. ನನಗಂತೂ ಈಗ ಒಂದು ಸ್ವಲ್ಪ ನೆಮ್ಮದಿ ಅನ್ನಿಸ್ತು, ಅಬ್ಬಾ ಖಾರದ ಪುಡಿ ಕೆಲಸ ಮುಗೀತಲ್ಲ ಅಂತ. ಹೆಂಗೆ ಮಾಡಿಸೋದು, ಹೆಂಗೆ ಮಾಡೋದಪ್ಪ ಅನ್ಸ್ಬಿಟ್ಟಿತ್ತು. 3 ಗಂಟೆ 2 ಗಂಟೆ ಆಯಿತು ಅಂತಿದ್ದಂಗಲೇ ಮಳೆ, ಜಡಿ ಮಳೆ ಇಟ್ಕೊಬಿಡ್ತಿತ್ತು. ನಿನ್ನೆ ಅಂತೂ ಜಡಿ ಮಳೆನೇ ಇಟ್ಕೊಂಡ್ಬಿಡ್ತು. ಹೆಂಗೆ ಮಾಡೋದು ಅಂತ ಅಂದ್ಕೊಳ್ತಿದ್ದೆ. ಆವಾಗ ಇವತ್ತು ಸ್ವಲ್ಪ ಬಿಸಿಲೆಲ್ಲ ಇತ್ತು. ಖಾರದ ಪುಡಿ ಕೆಲಸನೂ ಕೂಡ ಮುಗೀತು. ಖಾರದ ಪುಡಿ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಅದು ಯಾವುದೇ ಥರ ವಿಡಿಯೋನ ನಾನು ಮಾಡೋಕ್ಕಾಗಲಿಲ್ಲ, ಏಕೆಂತಂದರೆ ಅದು ಸ್ವಲ್ಪ ಘಾಟಿತ್ತು. ಆಮೇಲೆ ಮುಖ ಎಲ್ಲ ಉರಿ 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 ಥರ ಬಂದ್ಬಿಡ್ತು. ಅದನ್ನೆಲ್ಲ ಅಲ್ಲೇ ನೀಟಾಗಿ ಒಣಗಾಕಿ ಅದನ್ನೆಲ್ಲ ತಣ್ಣಗೆ ಮಾಡಿಕೊಂಡು ಅಲ್ಲೇ ಒಂದು ರಾಡಿ ಎಲ್ಲ ಜರಡಿ ಆಡಿ ಎಲ್ಲ ತಗೊಬಂದು ಮನೆಯಲ್ಲಿ ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ ನೋಡಿ. ಈ ಥರ ಬಂದಿದೆ ಖಾರದ ಪುಡಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಕಲರ್ ತುಂಬ ಚೆನ್ನಾಗಿ ಬಂದಿದೆ, ಘಮ ಘಮ ಅಂತ ಇದೆ ನೋಡಿ, ಕಾಣಿಸ್ತಿದ್ಯಾ? ಎಷ್ಟು ಚೆನ್ನಾಗಿ ಬಂದಿದೆ ಕಲರ್. ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ನೋಡಿದ್ರಲ್ಲ. ನಾನು ಕೂಡ ಫ್ರೆಶ್ ಅಪ್ ಆಗಿ ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಶ್ ಅಪ್ ಆಗಿಬಿಡೋಣಪ್ಪ ಅಂತಂದೆ. ಏಕೆ ಅಂತಂದರೆ ಖಾರದ ಪುಡಿ ಕೆಲಸ ಅಂತ ಹೇಳಿದ್ರೆ ಸ್ವಲ್ಪ ಅದು ಹುರಿ ಹುರಿ ಎಲ್ಲ ಮುಖ ಎಲ್ಲ ಹುರಿ ಹುರಿತಾ ಇತ್ತು. ಸ್ನಾನ ಎಲ್ಲ ಮಾಡಿದ್ಮೇಲೆ ಸರಿ ಹೋಯಿತು. ಹಾಗೆ ನಾನು ಹೇಳಿದ್ನಲ್ಲ ರಾಗಿ ಹಿಟ್ಟು ಖಾಲಿಯಾಗಿದೆ ಇಲ್ಲ ಅಂತ, ಅದನ್ನು ಕೂಡ ಬೀಸಿಸ್ಕೊಂಡು ಬಂದು ಜರಡಿ ಆಡಿ ಇಟ್ಟಿದ್ದೀನಿ ನೋಡಿ. ನನ್ನ ದೊಡ್ಡ ಮಗ ಸ್ಕೂಲಿಂದ ಬೇಗ ಬಂದನಲ್ವ ಇವತ್ತು, ನನಗೆ ಸ್ಪೆಷಲ್ ಕ್ಲಾಸ್ ಇತ್ತು, ಸ್ಕೂಲ್ ಏನಿರಲಿಲ್ಲ, ಸೆಕೆಂಡ್ ಸ್ಯಾಟರ್ಡೆ ರಜಾ. ಹಾಗೆ ಸ್ಪೆಷಲ್ ಕ್ಲಾಸ್ ಇದೆಯಮ್ಮ ಅಂತ ಹೋಗಿದ್ದ, ಬೇಗ ಬಂದ. ಅವನನ್ನ ತಗೊಬಂದ್ಬಿಡಪ್ಪ, ಅಪ್ಪ ಬರೋದು ಲೇಟ್ ಆಗುತ್ತೆ, ನಾವೇ ಬೀಸಿಸ್ಕೊಬಂದ್ಬಿಡೋಣ ಅಂತ ಹೇಳಿದ್ದೆ. ಬೀಸಿಸ್ಕೊ ಬಂದಿದ್ದೇನೆ, ಅದನ್ನು ಕೂಡ ಜರಡಿ ಆಡಿ ಇಟ್ಟಿದ್ದೀನಿ. ನವೀನ್ ನೋಡಿ ಏನು ಕೆಲಸ ಮಾಡ್ತಾ ಇದ್ದಾರೆ. ಅವರು ಅಕ್ಕನ ಮನೆಯಿಂದ ಸೌದೆ ತಂದಿದ್ರು. ಅಕ್ಕವರು ಮರ ಕುಯ್ಸಿದ್ರಂತೆ, ಸ್ವಲ್ಪ ಸೌದೆ ಇದೆ ತಗೊಂಡೋಗಿ ಅಂತ ಹೇಳಿದ್ರು. ಬೆಳಗ್ಗೆನೆ ಹೋಗಿದ್ರು, ಸೌದೆ ತಗೊಂಡು ಬಂದಿದ್ದಾರೆ. ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡ್ತಾ ಇದ್ದಾರೆ. ನಾವು ಗೀಸರ್ ಮತ್ತು ಸೋಲಾರ್ ಏನೂ ಹಾಕ್ಸಿಲ್ಲ, ಅಂಡೆ ಒಲೆ ಇದೆ, ಹಾಗಾಗಿ ಸೌದೆನೂ ಇದೆಯಲ್ವಾ ಅಂತ ಹೇಳಿ ನಾವು ಇನ್ನೂ ಗೀಸರ್ ಸೋಲಾರ್ ಏನೂ ಹಾಕಿಸ್ಕೊಂಡಿಲ್ಲ. ಅವರು ಸೌದೆ ತಂದು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಮೇಲೆ ಅಟ್ಟ ಇದೆ, ಮೇಲೆ ಮತ್ತು ಸ್ನಾನದ ಮನೇಲಿ ಎರಡು ಕಡೆನೂ ಅಟ್ಟ ಇದೆ. ಅಟ್ಟಕ್ಕೆಲ್ಲ ಫುಲ್ ತುಂಬ್ಕೊಬಿಡ್ತೀವಿ, ಅದು ತುಂಬ ದಿನ ಬರುತ್ತೆ. ಈಗ ಸ್ವಲ್ಪ ಮಳೆ ಟೈಮ್ ಅಲ್ವಾ, ಸೌದೆ ಎಲ್ಲ ಖಾಲಿಯಾಗಿತ್ತು. ಹಾಗೆ ಅಕ್ಕವರು ಕೂಡ ಮನೆ ಕಟ್ಟಿಸ್ತಿದ್ದಾರಲ್ವ, ಗೊತ್ತಲ್ವಾ ನಿಮಗೆ. ಹಾಗಾಗಿ ಸೌದೆ ಇದೆ, ಸ್ವಲ್ಪ ಮರ ಎಲ್ಲ ಕುಯ್ಸಿದ್ವಿ, ತಗೊಂಡೋಗಿ ಅಂತ ಹೇಳಿದರು. ತಗೊಂಡು ಬಂದಿದ್ದಾರೆ ನವೀನ್. ಅದನ್ನು ಹೊರಗಡೆ ಕಟ್ ಮಾಡ್ತಾ ಇದ್ದಾರೆ. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನನ್ನ ಮಗ, ಚಿಕ್ಕ ಮಗ ಹೇಗೆ ಕಟ್ ಮಾಡ್ತಾ ಇದ್ದಾನೆ ಅಂತ ಬನ್ನಿ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ.
ಸೊ ಸುಸ್ತಾಗೋಯ್ತು.
ಮತ್ತು ಒಳಗೆ ತುಂಬ್ಕೊಂಬ ಆಮೇಲೆ.
ನೋಡಿದ್ರಿ ಅಲ್ವಾ ಹೆಂಗ್ ಕಟ್ ಮಾಡ್ತಾ ಇದ್ದ. ಟ್ಯೂಷನ್ಗೆ 4 ಗಂಟೆಗೆ ಹೋಗ್ತಾನೆ. ಹೋಗೋಷ್ಟ್ರೊಳಗೆ ಅಮ್ಮ ನಾನು ಸ್ವಲ್ಪ ಕಟ್ ಮಾಡ್ತೀನಿ, ಅಪ್ಪಂಗೊಂದು ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ತೀನಿ ಅಂತ ಕಟ್ ಮಾಡ್ತಾ ಇದ್ದೆ. ಖುಷಿ ಆಗ್ತು ನೋಡಿ. ಹೀಗೆ ಸಣ್ಣ ಪುಟ್ಟ ಕೆಲಸ ಮಾಡಿಕೊಟ್ರೆ ಅವ್ರ ಅಪ್ಪಂಗೂ ಕೂಡ ಅವ್ರಿಗೂ ಕೂಡ ಖುಷಿ ಆಗುತ್ತಲ್ವಾ. ಹಾಗಾಗಿ ಅವನು ಕೂಡ ಕಟ್ ಮಾಡ್ತಾ ಇದ್ದಾನೆ. ಸೌದೆಲ್ಲ ತಗೊಬಂದು ಕಟ್ ಮಾಡಿ ಜೋಡಿಸ್ಬಿಟ್ರೆ ನೀಟಾಗಿ ತುಂಬ ದಿನ ಬರುತ್ತೆ. ಮಳೆ ಟೈಮಲ್ಲಂತೂ ಸೌದೆ ಇದ್ದೇ ಇರಬೇಕು. ಹಂಡೆ ಒಲೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತೇ ಇರುತ್ತೆ. ಸೌದೆ ಇದ್ದರೆ ಸರಿ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ನಾನು ಕೂಡ ಈಗ ಸ್ವಲ್ಪ ತಂದು ಒಳಗಡೆ ಹಾಕೋಣ, ಒಬ್ಬರೇ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನು ಸ್ವಲ್ಪ ತಗೊಂಡು ಬಂದು ಹಾಕ್ತೀನಿ. ಇದನ್ನು ಬಾಕ್ಸ್ ಎಲ್ಲ ತೊಳೆದಿಟ್ಟಿದ್ದೀನಿ, ತುಂಬ್ಕೋಬೇಕು ಹಸಿಟ್ಟು. ಪಾಪ ಒಬ್ಬರೇ ಮಾಡ್ತಾ ಇದ್ದಾರೆ, ನಾನು ಸ್ವಲ್ಪ ಎತ್ಕೊಬಂದು ಒಳಗಡೆ ಹಾಕ್ತೀನಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Okay friend. Finally ಎತ್ತಿಟ್ಟಿಲ್ಲ ಫ್ರೆಂಡ್ಸ್, ಖಾರದ ಪುಡಿನ ಹಾಗೆ ಇಟ್ಬಿಟ್ಟಿದ್ದೀನಿ, ಕೆಲಸನೇ ಆಯಿತು. ಚಳಿ ಚಳಿ ಆಗ್ತಾ ಇದೆ, ಅದಕ್ಕೆ ಸ್ವೆಟರ್ನ ಹಾಕೊಂಡಿದ್ದೀನಿ, ಜರ್ಕಿನ್ ಥರ ಇರೋದಿದು ಹಾಕೊಂಡಿದ್ದೀನಿ. ಅವರು ಸೌದೆ ಎಲ್ಲ ಎತ್ತಾಕ್ತಾ ಇದ್ದಾರಲ್ಲ, ಅದಕ್ಕೆ ಸ್ವಲ್ಪ ಟೀ ಮಾಡಿಕೊಡೋಣ ಅಂತ ಅವರಿಗೆ ಟೀ ಮಾಡ್ತಾ ಇದ್ದೀನಿ. ನಾವು ಸ್ವಲ್ಪ ಹೊರಗಡೆ ಹೋಗ್ಬೇಕು, ಒಬ್ರಿಗೆ ಹುಷಾರಿಲ್ಲ, ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಅವ್ರಿಗೆ ಟೀ ಮಾಡಿ ಕೊಟ್ಟು ಆಮೇಲೆ ಹೋಗೋಣ ಅಂತ ಟೀ ಮಾಡ್ತಾ ಇದ್ದೀನಿ. ಇವತ್ತೇನಿಲ್ಲ, ಸಿಂಪಲ್ ಬ್ಲಾಗ್ ಮಾಡಿದ್ದೆ ಅಷ್ಟೇ. ಇದು ಸಿಂಪಲ್ ಬ್ಲಾಗ್ ಆಗಿರುತ್ತೆ. ಅಂತೂ ಇಂತೂ ಖಾರದ ಪುಡಿ ಮಾಡಿಸ್ದೆ ಫ್ರೆಂಡ್ಸ್. ನನಗೆ ಅದೇ ಒಂಥರ ನೆಮ್ಮದಿ, ಏನೋ ಒಂಥರ ಸಮಾಧಾನ ಆಯಿತು. ಮಳೆ ಬಂತು ಫ್ರೆಂಡ್, ಜೋರು ಮಳೆ, ಅಷ್ಟಿಷ್ಟು ಜೋರು ಮಳೆ ಬರಲಿಲ್ಲ, ಸಖತ್ತಾಗಿ ಮಳೆ ಬಂತು. ಮಳೆ ಬಂದಿದ್ದ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಒಳಗಡೆ ನನಗೆ ಕೆಲಸ ಇತ್ತು, ಕೆಲಸದಲ್ಲಿ ನಾನು ಬ್ಯುಸಿ ಆಗಿಬಿಟ್ಟಿದ್ದೆ. ಹಾಗಾಗಿ ಯಾವುದೇ ವೀಡಿಯೋನ ನಾನು ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕೆ ಮತ್ತೆ ನವೀನ್ಗೆ ಮತ್ತು ನಮ್ಮ ಮಾವನ್ಗೆ ಇಬ್ರಿಗೂ ಟೀ ಮಾಡಿಕೊಟ್ಬಿಡೋಣ, ಚಳಿ ಇದೆಯಲ್ವಾ ಅಂತ. ಪಾತ್ರೆಗಳೆಲ್ಲ ಹಾಗಾಗಿ ಅಲ್ಲಲ್ಲೇ ಇಟ್ಬಿಟ್ಟಿದ್ದೀನಿ ಫ್ರೆಂಡ್, ಎಲ್ಲ ಎತ್ತಿಡಬೇಕು, ಎಲ್ಲ ಸ್ವಲ್ಪ ಜೋಡಿಸ್ಬೇಕು. ಜೋಡ್ಸೋಣ, ಅಲ್ಲಿ ಹೊರಗಡೆ ಹೋಗಿದ್ದು ಬಂದು ಜೋಡ್ಸೋಣ ಅಂತ. ಚಳಿ ಚಳಿ ಆಗ್ತಾ ಇದೆ, ಮಳೆ ಅಂತೂ ಸಣ್ಣ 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 ಸೋನೆ ಬರ್ತಾ ಇದೆ. ಏನಿಲ್ಲ, ನಾವು ಯಾರ್ಯಾರು ಹೋಗ್ತಾ ಇದೀವಿ ಅಂದರೆ ನಾನು, ಜ್ಯೋತಿ ಮತ್ತು ಅನಿತಾ, ಮೂರು ಜನನೂ ಹೋಗ್ತಾ ಇದ್ದೀವಿ.
ಯಾರು ಏನು ಎತ್ತ ಅಂತ ನಾನು ಅಲ್ಲಿಗೆ ಹೋಗಿ ವಿಡಿಯೋನ ಮಾಡ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ಇವತ್ತೆಲ್ಲ ಬರೀ ಖಾರದ ಪುಡಿ ಸಂಭ್ರಮನೇ ಆಗೋಯ್ತು. ನನಗೊಂದೇ ಒಂದು ಖುಷಿ ಏನು ಅಂತಂದರೆ, ಖಾರದ ಪುಡಿ ಮಾಡಿಸ್ಕೊಂಡೆ, ನವೀನ್ ಹತ್ರ ಬೈಸ್ಕೊಳ್ಳೋದು ತಪ್ಪಿತು. ಇಲ್ಲ ಅಂತಂದರೆ ನವೀನ್ ಏನಾದರೂ ಮಟನು ಚಿಕನ್ ತಗೊಬರ್ತೀನಿ ಅಂದರೆ, ನವೀನ್ ಖಾರದ ಪುಡಿ ಇಲ್ಲ, ಮಟನ್ ಸಾಂಬಾರು ಪುಡಿ ಇಲ್ಲ ಅಂತ ಹೇಳಿದ್ರೆ ಬೈತಾರೆ ಅಲ್ವಾ? ಏನು ಮಾಡ್ತಾ ಇದ್ದೆ ಮನೇಲಿ ಇತ್ಕೊಂಡು ನೀನು, ಮಾಡಿಸ್ಬೇಕಲ್ವಾ, ಜ್ಞಾನ ಬೇಡ ನಿನಗೆ, ಬುದ್ಧಿ ಇಲ್ಲ ನಿನಗೆ, ಈ ಥರ ಬೈತಾರೆ. ಅದೊಂದು ತಪ್ಪಿತು ಕಾಟ ಬೈಯೋದು. ಮತ್ತೆ ಏನು ಕೆಲಸ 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 ಕೆಲಸ, ಇಡೀ ದಿನ ಕೆಲಸ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಯಾವಾಗ ಫ್ರೀ ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬರೀ ಮನೆ ಕೆಲಸದಲ್ಲೇ ಆಗೋಗಿದೆ. ಸಾಂಬಾರಿದೆ, ಮುದ್ದೆ ಅಂತೂ ಮಾಡಲೇಬೇಕು. ಯಾಕೆ ಅಂತಂದರೆ 2 ದಿನದಿಂದ ಮುದ್ದೆ ಮಾಡಿಲ್ಲ, ಮುದ್ದೆ ಮಾಡಿಕೊಡ್ಲೇಬೇಕು ನವೀನ್ಗೆ ಇವತ್ತು. ಹಾಗಾಗಿ ಅವ್ರಿಗೆ ಸ್ವಲ್ಪ ಟೀ ಮಾಡಿಕೊಟ್ಬಿಟ್ಟು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ವೇಟ್ ಮಾಡ್ತಾ ಇರಿ. ಟೀ ಎಲ್ಲ ಮಾಡಿಕೊಟ್ಟೆ, ಇವೆಲ್ಲ ನೆತ್ತಿಡಬೇಕು. ಕೆಲಸ ಅಂತೂ ರಾಸಿ ಬಿದ್ದಿದ್ದಾವೆ ಫ್ರೆಂಡ್ಸ್. ಅಯ್ಯಪ್ಪ, ಯಾರು ಮಾಡ್ತಾರೆ ಅಂತ ಅನ್ಸ್ಬಿಟ್ಟಿದೆ ನನಗಂತೂ. ಸಖತ್ತು ಕೆಲಸ ಇದೆ. ಹೇಳಿದ್ನಲ್ಲ, ಒಬ್ರಿಗೆ ಹುಷಾರಿಲ್ಲ, ಹೋಗಿ ನೋಡ್ಕೊಬರ್ಬೇಕು ಅಂತ. ಹೋಗಿ ನೋಡ್ಕೊಂಡು ಬಂದು ಉಳಿದಿದ್ದ ಕೆಲಸ ಮಾಡ್ತೀನಿ, ಹೊರಡ್ತೀನಿ. ಅನಿತಾ ಬಾಳೆಹಣ್ಣು ತಗೊಬರ್ತೀನಿ, ತಗೊಂಡೋಗೋಣ ಅಂತ ಹೇಳಿ ಅಂಗಡಿಗೆ ಹೋಗಿದ್ದಾಳೆ. ಹೌದೇ ಇದೆ ಅಲ್ವಾ ಬಾಳೆಹಣ್ಣು ಅಂಗಡಿ, ಅದಕ್ಕೋಸ್ಕರ. ಇನ್ನೇನು ಟೈಮ್ ಬಂದು 6 ಗಂಟೆ ಹತ್ತತ್ರ ಆಗೇ ಹೋಯ್ತು. ಇನ್ನು ಪಾಪ ಮಳೇಲಿ ನಮ್ಮ ಯಜಮಾನ್ರು ಮಳೆಯಲ್ಲೇ ಕೂಡ ಸೌದೆ ಎಲ್ಲನೂ ಸೀಳ್ತಾ ಇದ್ದಾರೆ. ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ಆಮೇಲೆ ಜೋಡಿಸ್ಕೊಳ್ಳೋಣ ಅಂತ ಜೋಡಿಸ್ಕೊತಾ ಇದ್ದಾರೆ. ಏನು ಮಾಡೋದು, ಕೆಲಸಗಳು ಇದ್ದೇ ಇರುತ್ತೆ ಫ್ರೆಂಡ್ಸ್, ಮನೆ ಕೆಲಸ ಅಂತ ಹೇಳಿದ್ರೆ. ಪಾಪ ಇವತ್ತವರು ರೆಸ್ಟ್ ಮಾಡೋಣ ಅಂತ ಹೇಳಿ ಕೆಲಸ ಉಳ್ಕೊಂಡಿದ್ದು. ಅಷ್ಟೊತ್ತಿಗೆ ಭಾವ ಫೋನ್ ಮಾಡಿದ್ರು, ಸೌದೆ ಎಲ್ಲ ಇದ್ದಾವೆ, ಸ್ವಲ್ಪ ಬಂದು ತಗೊಂಡೋಗ್ವೆ ಬಾ ಅಂತ. ಸರಿ ಅಂತ ಹೇಳಿ ಅವರು ಹೋದರು. ಹೋಗಿ ತಗೊಬಂದು ಇಷ್ಟೊತ್ತಾಯಿತು. ಅವರು ಇನ್ನೂ ಅದನ್ನು ರೆಡಿ ಮಾಡೋಕ್ಕಾಗಿಲ್ಲ, ಇನ್ನೊಂದು ಸ್ವಲ್ಪ ಐತೆ, ಎಲ್ಲ ಕಟ್ ಮಾಡಿಬಿಟ್ಟು ಮೇಲ್ಗಡೆ ಜೋಡಿಸ್ತಾರೆ. ಇಲ್ಲಿ ಸ್ವಲ್ಪ ಹಟ್ಟಕ್ಕೂ ಸ್ವಲ್ಪ ತುಂಬ್ಕೊಂಡಿದ್ದೀವಿ, ನೋಡೋಣ. ಹಾಲಲ್ಲಿರೋ ಹಟ್ಟಕ್ಕೆ ತುಂಬಲ್ಲ ಅಂತ ಇದ್ದಾರೆ, ನೋಡೋಣ ಏನು ಮಾಡ್ತಾರೆ ಅಂತ. ನಾನು ಹೋಗಿ ಅವ್ರನ್ನ ಮಾತಾಡ್ಸ್ಕೊ ಬಂದ್ಬಿಡ್ತೀನಿ, ಹುಷಾರಿಲ್ಲ ಅಂತ ಅಂದ್ರಲ್ಲ, ಏನು ಟೈಮ್ ಆಗಲ್ಲ. ಇನ್ನು ನಮಗೆ ಫಂಕ್ಷನ್ಗಳು, ನಾಳೆ ಒಂದು ಫಂಕ್ಷನ್ ಇದೆ, ಹೋಗಬೇಕು. ಹಾಗಾಗಿ ಇವತ್ತೇ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಜ್ಯೋತಿ ಅಂತೂ ಆವಾಗಲೇ ವಾಕಿಂಗ್ ಆಗುತ್ತೆ, ನಾನು ವಾಕ್ ಹೋಗ್ಬೇಕಲ್ಲ, ಹೆಂಗಿದ್ರು ನಂಗೆ ವಾಕ್ ಆಗುತ್ತೆ, ನಾನು ಹೋಗ್ತೀನಿ, ನೀವು ಬೈಕಲ್ಲಿ ಬನ್ನಿ ಅಂತ ಹೇಳಿದ್ಲು. ಅವಳು ಆವಾಗಲೇ ಹೊರಟೋಗಿದ್ದಾಳೆ. ನಾನು ಅನಿತಾ ಬರೋದನ್ನೇ ಕಾಯ್ತಾ ಇದ್ದೀನಿ, ಬಾಳೆಹಣ್ಣು ತಗೊಬರ್ತೀನಿ ಅಂತ ಹೋಗಿದ್ದಾಳೆ. ಅವಳು ಬಂದ ತಕ್ಷಣ ನಾವು ಕೂಡ ಹೊರಡೋದೆ. ನೋಡೋಣ ಎಷ್ಟೊತ್ತು ಬರ್ತಾಳೆ, ಏನು ಕತೆ. ಸೌದೆ ಸೀಳ್ತಾ ಇರೋ ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ.
ನನಗಂತೂ ಒಂಥರ ಮಲ್ಕೋಬೇಕು ಅನ್ನಿಸ್ತೈತೆ, ಯಾಕೋ ಆಯ್ತಾ ಇಲ್ಲ. ಸ್ವಲ್ಪ ಲೈಟಾಗಿ ತಲೆನೋವು ಬರ್ತಾ ಇದೆ ಫ್ರೆಂಡ್. ಇಲ್ಲಿ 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 ತಲೆನೋವು ಬರ್ತಾ ಇದೆ, ಏನು ಮಾಡೋದು? ಮತ್ತೆ ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಓಕೆ.
ಇವರ ಸಿಮ್ಕೊಂಡ್ ನಡ್ಪಿಲ್ಲ 3 ಜನ ನಾಳೆ ತಗೊಂಡ್ರ.
ಹಾಗೆ ನಾನು ಒಬ್ಬರಿಗೆ ಹುಷಾರಿಲ್ಲ ನೋಡೋಕ್ಕೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅವ್ರ ಮನೆಗೆ ಬಂದ್ವಿ. ಇದು ಆಂಟಿ ಮಗಳು. ಆಂಟಿ ಮಗಳಿಗೆ ಜ್ವರ ಇತ್ತಂತೆ. ಹೋಗಿ ಬ್ಲಡ್ ಎಲ್ಲ ಟೆಸ್ಟ್ ಮಾಡಿಸ್ಮೇಲೆ ಬಿಳಿ ರಕ್ತ ಕಣ ಕಡಿಮೆ ಆಗಿದೆ ಅಂತ ಹೇಳಿದ್ರಂತೆ. ಸರಿ ಅಂತ ಹೇಳಿ ಮಾತ್ರೆ ಟ್ಯಾಬ್ಲೆಟ್ ಎಲ್ಲ ಬರ್ಕೊಟ್ಟು ಮನೇಲೇ ರೆಸ್ಟ್ ಮಾಡಿ ಚೆನ್ನಾಗಿ ಊಟ ಎಲ್ಲ ಮಾಡಿ ಅಂತ ಹೇಳಿ ಕಳಿಸಿದ್ರಂತೆ. ಅವಳು ಆಂಟಿ ಎಕ್ಸಾಮ್ ಇದೆ ಆಂಟಿ, ಸೋಮವಾರದಿಂದ ಓದ್ಕೋಬೇಕು, ನಂಗೆ ಹಿಂಗೆ ಬೇರೆ ಆಗೋಗಿದೆ, ಟೆನ್ಷನ್ ಆಗ್ತಾಯಿದೆ ಆಂಟಿ ಅಂತ ಹೇಳಿದ್ಲು. ನಾವು ಕೂಡ ಟೆನ್ಷನ್ ಮಾಡ್ಕೋಬೇಡ ಕಣವ್ವ, ಬೇಗ ಹುಷಾರಾಗು, ನೀನು ಟೆನ್ಷನ್ ಮಾಡಿಕೊಂಡ್ರೆ ಹುಷಾರು ಆಗಲ್ಲ, ಹಾಗಾಗಿ ನೀನು ಎಕ್ಸಾಮು ಕೂಡ ಬರೆಯೋಕ್ಕಾಗಲ್ಲ ಅಂತ ನಾವು ಹೇಳ್ತಾ ಇದ್ವಿ. ನಮಗೂ ಸ್ವಲ್ಪ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಟೈಮ್ ಇಲ್ದಂಗೆ ಆಗೋಗಿತ್ತು. ಸದ್ಯ ನಮಗೂ ಸ್ವಲ್ಪ ಟೈಮ್ ಸಿಕ್ದಂಗೆ ಆಯಿತು. ಹಾಗಾಗಿ ಕುತ್ಕೊಂಡು ಎಲ್ಲ ತಮಾಷೆ ಮಾಡಿಕೊಂಡು ಮಾತಾಡ್ಕೊಂಡು ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಟೈಮ್ ಬಂದು 6:45 ಆಗೇ ಹೋಯಿತು. 6:45 ಆದರೂ ಸ್ವಲ್ಪ ಇನ್ನೂ ಬೆಳಕಿತ್ತು. ಸರಿ ನಾವಿನ್ನು ಹೊರಡ್ತೀವಿ, ನಮಗೂ ಟೈಮ್ ಆಗುತ್ತೆ ಅಂತ ಹೇಳಿ ನಾವು ಮನೆಗೆ ಹೊರಡೋಣ ಅಂತ ಹೊರಡ್ತಿದ್ವಿ. ಇಲ್ಲಿಗೆ ಈ ವಿಡಿಯೋನ ನಾನು ಸ್ಟಾಪ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ.